ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಕಾರ್ತಿಕ ಪುರಾಣದ ಹತ್ತನೇ ಅಧ್ಯಾಯ. ಕಾರ್ತಿಕ ಪುರಾಣದ ಒಂಬತ್ತನೇ ಅಧ್ಯಾಯದಲ್ಲಿ ನಾನು ವಿಷ್ಣುದೂತರು ಮತ್ತು ಯಮದೂತರ ಮಧ್ಯೆ ನಡೆದ ಒಂದು ಸಂಭಾಷಣೆಯನ್ನು ತಿಳಿಸ್ಕೊಟ್ಟಿದ್ದೆ. ಈಗ ಕಾರ್ತಿಕ ಪುರಾಣದ ಹತ್ತನೇ ಅಧ್ಯಾಯದಲ್ಲಿ ಈ ಅಜಾಮಿಳನ ಪೂರ್ವಜನ್ಮದ ವೃತ್ತಾಂತ, ಅಂದರೆ ಅವನು ಪೂರ್ವಜನ್ಮದಲ್ಲಿ ಏನಾಗಿದ್ದ ಅನ್ನೋದನ್ನು ವಸಿಷ್ಠ ಮುನಿಗಳು ಜನಕ ಮಹಾರಾಜನಿಗೆ ತಿಳಿಸ್ಕೊಡ್ತಿದ್ದಾರೆ ಸ್ನೇಹಿತರೆ. ಅದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ತಿಳಿಸ್ಕೊಡ್ತೀನಿ. ಜನಕ ಮಹಾರಾಜನ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ವಸಿಷ್ಠ ಮುನಿಯು, ಮಿಥಿಲಾಧಿಪತಿ ಯಮದೂತರು ಬರಿಗೈಯಿಂದ ಹಿಂದಿರುಗಿ ಯಮಧರ್ಮನಿಗೆ ಕೈಮುಗಿದು, ಒಡೆಯ, ನಾವು ನಿಮ್ಮ ಆದೇಶದಂತೆ ಪರಮಪಾಪಿಯಾದ ಅಜಾಮಿಳನನ್ನು ನರಕಕ್ಕೆ ಕರೆತರಲು ಹೋದಾಗ ಅಡ್ಡ ಬಂದ ವಿಷ್ಣುದೂತರು ಅವನನ್ನು ವೈಕುಂಠಕ್ಕೆ ಕರೆದೊಯ್ದರು ಎಂದು ಬಿನ್ನವಿಸಿಕೊಂಡರು. ಇದರಿಂದ ಕೆಂಡಮಂಡಲವಾದ ಯಮಧರ್ಮನು, ಏನಂದಿರಿ, ಆ ಅಜಾಮಿಳನನ್ನು ವಿಷ್ಣುದೂತರು ಕರೆದುಕೊಂಡು ಹೋದರೇ ಎಂದು ಸಿಡಿಮಿಡಿಗೊಂಡನು. ಆ ಬಳಿಕ ಅವನು ತನ್ನ ದಿವ್ಯದೃಷ್ಟಿಯಿಂದ ಅಜಾಮಿಳನು ಮರಣಕಾಲದಲ್ಲಿ ಸ್ವಂತ ಇಚ್ಛೆಯಿಂದ ನಾರಾಯಣನ ನಾಮಸ್ಮರಣೆ ಮಾಡಿದುದರಿಂದ ವಿಷ್ಣುದೂತರು ಅವನನ್ನು ವೈಕುಂಠಕ್ಕೆ ಕರೆದುಕೊಂಡು ಹೋಗಿದ್ದಾರೆಂಬುದನ್ನು ಅರಿತನು. ಇದರಲ್ಲಿ ವಿಷ್ಣುದೂತರದ್ದೇನೂ ತಪ್ಪಿಲ್ಲವೆಂದು ಅವನಿಗೆ ಮನವರಿಕೆಯಾಯಿತು. ಆಗ ಜನಕ ಮಹಾರಾಜ, ತಿಳಿದೆಯಾ, ಎಂತಹ ಘನಘೋರ ಪಾಪಿಯಾದರೂ ಮರಣ ಸನ್ನಿಹಿತವಾದಾಗ ತಿಳಿದೋ ತಿಳಿಯದೆಯೋ ಭಗವಂತನ ನಾಮಸ್ಮರಣೆಯನ್ನು ಮಾಡಿದರೆ ಅಂಥವರ ಸಮಸ್ತ ಪಾಪಗಳು ನಶಿಸಿ ಮೋಕ್ಷವು ಲಭಿಸಿ ವೈಕುಂಠವು ದೊರೆಯುವುದು. ನಾಮಸ್ಮರಣೆಯ ಪ್ರಭಾವ ಸಾಮಾನ್ಯವಾದುದಲ್ಲ. ಅದು ಎಂತಹ ಪಾಪಿಯನ್ನು ಪುಣ್ಯಶಾಲಿಯನ್ನಾಗಿ ಮಾಡಿಬಿಡುವುದು. ಇನ್ನು ಅಜಾಮಿಳನ ಪೂರ್ವಜನ್ಮದ ವೃತ್ತಾಂತ ಕೇಳಿದೆಯಲ್ಲವೇ? ಅಜಾಮಿಳನು ಪೂರ್ವಜನ್ಮದಲ್ಲಿ ಒಂದು ಗ್ರಾಮದಲ್ಲಿನ ಈಶ್ವರ ದೇವಾಲಯದ ಅರ್ಚಕನಾಗಿದ್ದನು. ಇವನು ರೂಪವಂತನಾಗಿದ್ದು ಅದೇ ಅವನಿಗೆ ಹೆಮ್ಮೆಯಾಗಿತ್ತು. ಧನಮದದಿಂದ ಕೊಬ್ಬಿದ್ದ ಅವನು ಹಣವನ್ನು ಅಪವ್ಯಯ ಮಾಡುತ್ತಾ ಇದ್ದನು. ಬ್ರಾಹ್ಮಣನು ಆದರೂ ಸ್ನಾನ ಸಂಧ್ಯಾವಂದನೆಗಳನ್ನು ನಿಷ್ಠೆಯಿಂದ ಮಾಡದೆ ದೇವಾಲಯದ ಹಣವನ್ನು ತಾನೇ ಇಟ್ಟುಕೊಂಡಿರುತ್ತಾ ಬೀಗುತ್ತಿದ್ದನು. ಭಗವಂತನೆಂದರೆ ಅವನಿಗೆ ಲಕ್ಷ್ಯವೇ ಇರಲಿಲ್ಲ. ರಾತ್ರಿಯಾಯಿತೆಂದರೆ ದೇವರ ವಿಗ್ರಹದೆದುರಿಗೆ ಕಾಲುಗಳನ್ನು ಚಾಚಿಕೊಂಡು ಮಲಗಿಬಿಡುತ್ತಿದ್ದನು. ಇವನಿಗೆ ಕಾಮದ ವಾಸನೆ ಹೆಚ್ಚಾಗಿ ಮತ್ತೊಬ್ಬ ಬ್ರಾಹ್ಮಣನ ಚೆಲುವೆ ಹೆಂಡತಿಯಲ್ಲಿ ಅನುರಕ್ತನಾಗಿ ಅವಳೊಡನೆ ರತಿಕ್ರೀಡೆಯಲ್ಲಿರುತ್ತಿದ್ದನು. ಅವಳಿಗೂ ತನ್ನ ಬಡವನಾದ ಗಂಡನ ಬಗೆಗೆ ತಿರಸ್ಕಾರ ಮನೋಭಾವ ಇದ್ದಿತು. ಒಂದು ದಿನ ಬಡ ಬ್ರಾಹ್ಮಣನು ಭಿಕ್ಷೆ ಬೇಡಿ ಒಂದಿಷ್ಟು ಅಕ್ಕಿಯನ್ನು ಹಾಗೂ ಅಡಿಗೆ ಪದಾರ್ಥಗಳನ್ನು ಕೊಂಡು ಮನೆಗೆ ತಂದನು. ಅವನು ತುಂಬ ಹಸಿದಿದ್ದನು. ಹೆಂಡತಿಯನ್ನು ಕರೆದು, ನನಗೆ ಹಸಿವು ಹೆಚ್ಚಾಗಿದೆ, ಬೇಗನೆ ಅಡಿಗೆ ಮಾಡಿ ಬಡಿಸು ಎಂದು ಹೇಳಿ ಪದಾರ್ಥಗಳನ್ನು ಅವಳ ಮುಂದೆ ಇಟ್ಟನು. ಆಗ ಮಠಮಠ ಮಧ್ಯಾಹ್ನ. ಅವನ ಜಾರೆ ಹೆಂಡತಿ ದೇವಾಲಯ ಅರ್ಚಕನನ್ನು ಬಹುಬೇಗ ಕೂಡುವ ಸಲುವಾಗಿ ಆತುರದಲ್ಲಿ ಇದ್ದಳು. ಅವಳು ಗಂಡನೊಂದಿಗೆ ಮಾತೂ ಆಡದೆ, ಕೈಕಾಲು ತೊಳೆಯಲು ನೀರು ಕೊಡದೆ ಇದ್ದಾಗ ಕೋಪದಿಂದ ಗಂಡನು ಅವಳನ್ನು ಒಂದು ಮರದ ಸೌಟಿನಿಂದ ಬಡಿದನು. ಅವಳು ಸುಮ್ಮನಿರಲಿಲ್ಲ. ಅವನ ಕೈಯಿಂದ ಅದೇ ಸೌಟನ್ನು ಕಸಿದುಕೊಂಡು ಅವನಿಗೆ ಚೆನ್ನಾಗಿ ಬಾರಿಸಿದಳು. ವ್ಯಥಿತ ಹೃದಯನಾದ ಅವನು ಬೇರೇನೂ ಮಾಡಲು ತೋಚದೆ ಆ ಊರು ಬಿಟ್ಟು ಬೇರೆ ಊರಿಗೆ ಹೋದನು. ಇದರಿಂದ ಸಂತೋಷ ಹೊಂದಿದ ಆ ವ್ಯಭಿಚಾರಿ ಹೆಂಡತಿಯು ರಾತ್ರಿಯಾಗುವುದನ್ನೇ ಕಾಯುತ್ತಿದ್ದು ಬಹುಬೇಗನೆ ಊಟ ಮುಗಿಸಿ ಚೆನ್ನಾಗಿ ವೀಳ್ಯದೆಲೆ ಹಾಕ್ಕೊಂಡು ಒಬ್ಬ ಅಗಸು ಮನೆಗೆ ಬಂದು, ನಿನ್ನನ್ನು ಇಂದು ಅನುಭವಿಸಲು ಬಂದಿದ್ದೇನೆ, ನನ್ನೊಡನೆ ರತಿಕ್ರಿಯೆಯಾಡು ಎಂದು ಕೇಳಿಕೊಂಡಳು. ಹೆದರಿದ ಅಗಸನು, ಅದೆಲ್ಲ ಸಾಧ್ಯವಿಲ್ಲ, ನೀನು ಉತ್ತಮ ಜಾತಿಯವಳು, ನಾನಾದರೂ ಕೀಳು ಜಾತಿಯವನು, ಇದಕ್ಕೆ ನನ್ನ ಒಪ್ಪಿಗೆಯಿಲ್ಲ ಎಂದು ಬಿಟ್ಟನು. ಆದರೆ ಅವಳು ಪಟ್ಟು ಹಿಡಿದು ಕುಳಿತಳು. ಅದೇ ವೇಳೆಗೆ ಅಲ್ಲಿಗೆ ರಾತ್ರಿ ಪಹರೆ ಕಾಯುವವ ಅಧಿಕಾರಿಯು ಬಂದು ನಡೆಯುತ್ತಿದ್ದ ಘಟನೆ ಕಂಡು ಅವಳಿಗೆ ಬೆದರಿಕೆ ಹಾಕಿದನು. ಆದರೆ ಅವಳು ಅಗಸನ ಮನೆಯಲ್ಲಿ ಬಿದ್ದಿದ್ದ ದೊಡ್ಡ ಮರದ ತುಂಡಿನಿಂದ ಅವನ ತಲೆಗೆ ಪೆಟ್ಟುಕೊಟ್ಟು ಶಿವಾಲಯದ ಅರ್ಚಕನ ಮನೆಗೆ ಓಡಿಬಂದು ಅವನ ಸಖ್ಯದಲ್ಲಿ ರಾತ್ರಿಯನ್ನು ಕಳೆದಳು. ಬೆಳಿಗ್ಗೆ ಎದ್ದು ಮನೆ ಸೇರಿದಾಗ ಅವಳಿಗೆ ತಾನು ಹಿಂದಿನ ದಿನ ತನ್ನ ಗಂಡನಲ್ಲಿ ನಡೆದುಕೊಂಡ ಬಗ್ಗೆ ಪಶ್ಚಾತ್ತಾಪ ಉಂಟಾಯಿತು. ಸಜ್ಜನನಾದ ಗಂಡನು ಭಿಕ್ಷೆ ಬೇಡಿ ತಂದ ಅಕ್ಕಿಯಿಂದ ಅನ್ನ ಮಾಡಿ ಬಡಿಸದೆ ಹೊಡೆದು ಓಡಿಸಿದೆನಲ್ಲ, ಹಸಿದು ಬಂದಿದ್ದ ಅವನಿಗೆ ಕುಡಿಯಲು ನೀರು ಕೊಡಲಿಲ್ಲ, ಪಾಪ ಬಳಲಿದ್ದ ಅವನು ಎಲ್ಲಿ ಹೋದನೋ, ಎಷ್ಟೆಷ್ಟು ಸಂಕಟ ಪಡುತ್ತಿರುವನೋ. ಹೆಂಡತಿಯಾಗಿ ನಾನು ಮಾಡಿದ್ದೇನು, ನಾನು ಜೀವಿಸಬಾರದು ಎಂದು ದುಃಖದಿಂದ ನೊಂದುಕೊಂಡು ಗಂಡನಿಗಾಗಿ ಕಾಯುತ್ತಾ ಕುಳಿತಳು. ಗಂಡನನ್ನು ಕಂಡ ಅವಳು ಸಂತೋಷದಿಂದ ಕಾಲು ತೊಳೆಯಲು ನೀರು ಕೊಟ್ಟು ಬಿಸಿ ಬಿಸಿಯಾದ ಅಡಿಗೆ ಮಾಡಿ ಉಣಬಡಿಸಿ ನಗುನಗುತ್ತಾ ಮಾತನಾಡಿ ಅವನಿಗೆ ನೆಮ್ಮದಿ ಉಂಟು ಮಾಡಿದಳು. ತನ್ನ ವ್ಯಭಿಚಾರಿ ಕೆಲಸವನ್ನು ಬಿಟ್ಟು ಗಂಡನ ಸೇವೆಯಲ್ಲಿ ನಿರತಳಾದಳು. ಇತ್ತ ಶಿವಾಲಯದಲ್ಲಿ ಅರ್ಚಕನು ಸ್ವಲ್ಪ ದಿನಗಳಲ್ಲಿ ತೀರಿಕೊಂಡನು. ಮಾಡಿದ ಪಾಪಗಳಿಗೆ ತಕ್ಕ ಫಲವಾಗಿ ನರಕದಲ್ಲಿ ನಾನಾ ಯಾತನೆಗಳನ್ನು ಅನುಭವಿಸಿ ಪುನಃ ಭೂಲೋಕದಲ್ಲಿ ಕನ್ಯಾಕುಬ್ಜವೆಂಬ ನಗರದಲ್ಲಿ ಸತ್ಯವ್ರತನೆಂಬ ಬ್ರಾಹ್ಮಣನಿಗೆ ಮಗನಾಗಿ ಅಜಾಮಿಳನೆಂಬ ಹೆಸರಿನಿಂದ ಜನಿಸಿದನು. ಅವನು ಮರಣಕಾಲದಲ್ಲಿ ನಾರಾಯಣ ಎಂಬ ಹೆಸರನ್ನು ಕೂಗಿ ಕರೆದುದರಿಂದ ವೈಕುಂಠವಾಸಿಯಾದನು. ಬ್ರಾಹ್ಮಣ ವ್ಯಭಿಚಾರಿ ಹೆಂಡತಿಯು ಕೆಲ ಕಾಲದಲ್ಲಿ ತೀರಿಕೊಂಡಳು. ಅವಳು ಪತಿಭಕ್ತಳಾಗಿ ತನ್ನನ್ನು ಸರಿಪಡಿಸಿಕೊಂಡರೂ ಮಾಡಿದ ಪಾಪಗಳಿಗೆ ಫಲವಾಗಿ ನರಕದಲ್ಲಿ ನಾನಾ ಯಾತನೆಗಳನ್ನು ಅನುಭವಿಸಿ ಮತ್ತೆ ಭೂಲೋಕದಲ್ಲಿ ಒಬ್ಬ ಹೊಲೆಯನ ಮಗಳಾಗಿ ಹುಟ್ಟಿದಳು. ಆ ಹೊಲೆಯನು ತನ್ನ ಮಗಳು ಹುಟ್ಟಿದ ವೇಳೆಯನ್ನು ಜಾತಕ ಬರೆಯುವ ಬ್ರಾಹ್ಮಣನಿಗೆ ತೋರಿಸಿ ತಿಳಿಸಿ ಜಾತಕ ಫಲವನ್ನು ಕೇಳಿದನು. ಆ ಬ್ರಾಹ್ಮಣನು ಹೊಲೆಯನಿಗೆ, ನೋಡಯ್ಯ, ನಿನ್ನ ಮಗಳು ಹುಟ್ಟಿರುವ ವೇಳೆ ಜಾತಕ ಇದೆಲ್ಲ ನೋಡಿದಾಗ ಇದರಿಂದ ನಿನಗೆ ಹಾನಿಯಾಗುತ್ತದೆ ಎಂದನು. ಆ ಹೊಲೆಯನಿಗೆ ಮಗಳ ಮೇಲೆ ರೋಷ ಬಂದಿತು. ಆ ಪುಟ್ಟ ಮಗು ಇದ್ದರೆ ತಾನೇ ನನಗೆ ಹಾನಿ ಎಂದು ಕೂಡಲೇ ಶಿಶುವನ್ನು ಎತ್ತುಕೊಂಡು ಹೋಗಿ ದೂರದ ಒಂದು ಮರದ ಕೆಳಗೆ ಎಸೆದು ಬಂದನು. ಜಾತಕ ಫಲ ಕೇಳಿ ರೋಸಿ ಹೊಲೆಯನು ಎಸೆದು ಹೋದ ಶಿಶುವು ಗಟ್ಟಿಯಾಗಿ ಅಳತೊಡಗಿತು.
ಅದರ ರೋದನವನ್ನು ಕೇಳಿ ಆ ದಾರಿಯಲ್ಲಿ ಬಂದ ಬ್ರಾಹ್ಮಣನೊಬ್ಬನು ಮಗುವನ್ನು ಮನೆಗೆ ಕರೆದುಕೊಂಡು ಅದನ್ನು ಸಾಕಲು ತನ್ನ ಸೇವಕಿಗೆ ಕೊಟ್ಟನು. ಆ ಮಗುವೇ ದೊಡ್ಡದಾಗಿ ಬೆಳೆದಾಗ ಅಜಾಮಿಳನು ಅವಳಲ್ಲಿ ಅನುರಕ್ತನಾದನು. ಹೀಗೆ ಅಜಾಮಿಳನ ಪೂರ್ವಕತೆ. ಜನಕ ಮಹಾರಾಜ, ಪರಮಾತ್ಮನನ್ನು ಸ್ಮರಿಸಲು ನಾನಾ ಮಾರ್ಗಗಳಿವೆ. ಪುರಾಣ ಕಥೆಗಳು ಆಲಿಸುವಾಗ ಹರಿನಾಮ ಸ್ಮರಣೆ ಮಾಡಬಹುದು. ಹರಿಕಥೆಗಳನ್ನು ಕೇಳುವಾಗ ನಾರಾಯಣನನ್ನು ಧ್ಯಾನಿಸಬಹುದು. ಹೇಗೆ ಇರಲಿ, ಭಗವಂತನ ಭಕ್ತನಾಗಿ ಇದ್ದು ಮುಕ್ತಿಯನ್ನು ಸಂಪಾದಿಸಬೇಕು. ಕಾರ್ತಿಕ ಮಾಸದಲ್ಲಿ ಸ್ನಾನ, ಜಪ, ದೀಪಾರಾಧನೆ, ದೀಪದಾನ ಮೊದಲಾದವುಗಳಿಂದ ಪುಣ್ಯ ಸಂಪಾದನೆಯಾಗಿ ನರಕಬಾಧೆ ತಪ್ಪುವುದು. ಕಾರ್ತಿಕ ಪುರಾಣ ಶ್ರವಣದಿಂದ ವಿಷ್ಣು ಸಾನ್ನಿಧ್ಯ ಲಭಿಸುವುದು. ಕೇವಲ ನಾಮಸ್ಮರಣೆಯಿಂದ ಅಜಾಮಿಳನು ವಿಷ್ಣು ಸಾಯುಜ್ಯ ಪಡೆಯುವನೆಂದ ಮೇಲೆ ಯಾವಾಗಲೂ ಹರಿಚಿಂತನೆಯಲ್ಲಿರುವವನು ವಿಷ್ಣುವಿಗೆ ಪ್ರಿಯವಾಗುವವನು. ಜನಕ ಮಹಾರಾಜ, ನೀನೂ ಕಾರ್ತಿಕ ಮಹಾತ್ಮೆಯನ್ನು ಅನುಸರಿಸಿ ಭಾಗ್ಯಶಾಲಿಯಾಗು ಎಂದು ಹೇಳಿ ಇಲ್ಲಿಗೆ ಹತ್ತನೇ ಅಧ್ಯಾಯವನ್ನು ವಸಿಷ್ಠರು ಸಮಾಪ್ತಿ ಮಾಡುವರು. ಇನ್ನು ಹನ್ನೊಂದನೇ ಅಧ್ಯಾಯದಲ್ಲಿ ಲಂಬೋದರನ ಕಥೆ, ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ.
ಮುಂದಿನ ವಿಡಿಯೋದಲ್ಲಿ ಲಂಬೋದರನ ಕಥೆಯನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.